ಹ್ಞೂ ಸರ್.
ಆಯ್ತಲ್ಲ. ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana agro traders Manjunath. ಇವತ್ತು ನಾನು ಇದು ನಮ್ಮ ಹೋಮ್ ಟೌನ್ ಇದು, ಅಂದರೆ ನಾನಿರೋ ಶಿರಾಳಕೊಪ್ಪ, ಇದು ಶಿಕಾರಿಪುರ, ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಚನ್ನಹಳ್ಳಿ ಅಂತ ಇದು ಗ್ರಾಮ, ಇಲ್ಲಿದ್ದೀನಿ. ಇವರು ಸತೀಶ್ ಕುಮಾರ್ ಅಂತ, ಇವರು ಕೂಡ ಎಂಪ್ಲಾಯೀಸು, ಸೊಸೈಟಿಯಲ್ಲಿ ವರ್ಕ್ ಕೇಸ್ ವರ್ಕರ್ ಆಗಿ ಕೆಲಸ ಮಾಡ್ತಾರೆ. ಇಲ್ಲಿ ಏನು ಸತೀಶ್ ಅವರೇ ಮೊದಲಿಗೆ ಪ್ರಾಬ್ಲಮ್ ಆಗಿತ್ತು?
ಸರ್, ಮೊದಲು ನಮಗೆ ನೀರಿನ ಕೊರತೆ ಆಯಿತು ಒಂದು ಎರಡು ವರ್ಷ.
ಓಕೆ ಹಾಂ.
ಆ, ಶುಂಠಿನೆಲ್ಲ ಸರ್ ನಾವು ಹಾಕಿದ್ದೆ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ರೋಗದ ಲಕ್ಷಣ ಕಂಡು ಬಂತು. ಅದಾದ ನಂತರ ಗಿಡ ಏನು ಇಂಪ್ರೂವ್ಮೆಂಟ್ ಇದ್ದಿಲ್ಲ.
ಹ್ಞೂ
ಬಟ್ ನಾವು ನಿಮ್ಮ ಬಗ್ಗೆ ಯಾರೋ ನಮಗೆ ಹೇಳಿದಾಗ ನಾವು ನಿಮ್ಮನ್ನು ಭೇಟಿಯಾಗಿ ಮೆಡಿಸಿನ್ ಮಾಡಿದ್ವಿ ಸರ್.
ಹ್ಞೂ
ಎರಡು ವರ್ಷ ನಿಮ್ಮದೇ ಮಾಡಿದ್ವಿ ನಾವು. ಸ್ಪ್ರೇನೂ ಮಾಡಿದ್ದೀವಿ, ಗೊಬ್ಬರನೂ ಹಾಕಿದ್ದೀವಿ.
ಹ್ಞೂ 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 ಹ್ಞೂ
ಈಗ ಸ್ವಲ್ಪ ಖುಷಿ ಆಗ್ತಾರೆ ಸರ್. ಆ್ಯಕ್ಚುಲಿ ಇದು ಗಿಡ ಹೋಗೇ ಬಿಟ್ಟು ಅಂದ್ಕೊಂಡಿದ್ದೀವಿ ಸರ್ ನಾವು. ಈ ರೇಂಜಿಗೆ ಡೆವಲಪ್ಮೆಂಟ್
ಓಕೆ ಹಾಂ
ಆ ಆ- ಆ ಗಿಡ ತೋರಿಸು, ಆ ಗಿಡ ತೋ
ಆಗ್ಯಾವೆ ಅಂದರೆ ಸ್ವಲ್ಪ ಖುಷಿನೇ ಆಯ್ತು ಸರ್ ನಮಗೆ.
ಹಾಂ, ಇಲ್ಲಿ ಗಿಡ ಕಾಣ್ತದೆ ಅಣ್ಣ, ಬರ್ರಿ, ಇದು ಅದು ತೋರಿಸಿ, ಹಂಗೆ
ಹ್ಞೂ, ನೋಡಿ ಸರ್ ಇದೆಲ್ಲ. ಹಾಂ,
ಹಾಂ.
ಹತ್ರನೇ ಬಂದು ತೋರಿಸಿ. ನೋಡಿ, ಇಲ್ಲಿ ಏನು ಪರಿಸ್ಥಿತಿ ಆಗಿತ್ತು, ಇದೆಲ್ಲ ಮೊದ್ಲಿಗಿತ್ತು. ಇದು ಒಂದು ಗೊಬ್ಬರ ಔಷಧಿ ಮಾಡಿದ್ಮೇಲೆ ಇದು ಚೆನ್ನಾಗಿ ಬಂದತೆ ಅಂತ.
ಹೌದು ಸರ್,
ಇವೆರಡು ಇದೆಲ್ಲ ಲಾಂಗ್ ಬಂದೈತೆ, ಲಾಂಗ್ ಹೌದಲ್ವಾ?
ಹೌದು
ನಾನು ರೈತ ಬಾಂಧವರಿಗೆ ಹೇಳೋದು ಇದೇ ನನ್ನ ರಿಸಲ್ಟ್. ನಾನೇನು ಜನಗಳಿಗೆ ರಿಸಲ್ಟ್ ಕೊಡ್ತೀನಿ. ಮೊದ್ಲಿಗೆ ಇದೆಲ್ಲ ಅಂದರೆ ಪೋಷಕಾಂಶಗಳ ನ್ಯೂನತೆ ಆಗಿರ್ತತೆ, ಅದಕ್ಕೆ ನೆಲ ಗಟ್ಟಿಯಾಗಿರ್ಬೋದು, ಅಥವಾ ಇದಕ್ಕೆ ನೀರಿನ ಸಮಸ್ಯೆ ಆಗಿರ್ಬೋದು, ಏನೋ ಒಂದು ಸ್ಟ್ರೆಸ್ ಒತ್ತಡಕ್ಕೆ ಬಳಲಿರ್ತದೆ ಅದು. ಪೋಷಕಾಂಶಗಳು ಸರಿಯಾದದ್ದನ್ನು ಇದ್ರ ಮೇಲೆ ಸಿಂಪಡಣೆ ಮಾಡಿದರೆ ಮತ್ತು ಇದು ಕೊಟ್ಮೇಲೆ ಬರಲೇಬೇಕಲ್ಲ. ಮತ್ತು ಇಲ್ಲಿ ಇದು ಇದು ಇಲ್ಲಿ ಐತಲ್ಲ, ಇಲ್ಲಿ ಕಾಣೋದು ಸುಳಿ ತಿಗಣೆ ಇರ್ತತಲ್ಲ, ಅದೇನು ಮಾಡ್ತತೆ, ಹಿಂಗೆ ಕೆರಿತತೆ. ಕೆರೆ ತಿಂದಾಗ ಈ ಕೆರೆದಾಗೆ ಅದ್ರ ಮೇಲೆ ಅದ್ರ ಎಂಜಲು ಇದ್ರ ಇದ್ರ ಮೇಲೆ ಬೀಳ್ತದೆ. ಯಾವುದು ಸುಳಿ ತಿಗಣೆ ಎಂಜಲು ಇದೆಯಲ್ಲ, ಅದು ಆಸಿಡ್ ಆಗಿ ಕನ್ವರ್ಟ್ ಆಗಿ ಇದು ಹಿಂಗೆ ಸುಟ್ಟೋಗ್ತದೆ ಹಿಂಗೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಪತ್ರ ರೀತಿ ಹೋಗ್ತದೆ ಇದು. ಆವಾಗ ಏನಾಗ್ತೈತೆ, ಫುಲ್ ಕೆಲವು ಸರಿ ಏನಾಗ್ತೈತಿ, ಭಾಳಷ್ಟು ಡ್ಯಾಮೇಜ್ ಮಾಡಿರ್ತದೆ, ಅದೆಲ್ಲ ಫುಲ್ ಬರ್ನ್ ಆಗಿರ್ತದೆ, ಎಲ್ಲ ಸುಟ್ಟೋಗಿರ್ತದೆ, ಮತ್ತೇನಿಲ್ಲ. ಇದು ಚೆನ್ನಾಗೈತೆ, ಇಡೀ ತೋಟ ಹಿಂಗೆ ಇತ್ತು. ಮತ್ತೆ ಆಮೇಲೆ ಆ ಕಡೆ ಕಾಣುತ್ತೆ ನೋಡ್ರಿ ಅಲ್ಲಿ, ಅದು ಒರಿಜಿನಲ್ ಕಲರ್ ಅದು. ಸತೀಶ್ ಅವರು ಎಷ್ಟು ಒಂದು ಆರು ತಿಂಗಳಿಗೆ ಒಂದ್ಸತಿ ಗೊಬ್ಬರ ಔಷಧಿ ಮಾಡಿದ್ದು ಅಷ್ಟೇ ಅಲ್ಲ ನೋಡಿ, ಅದು ಒರಿಜಿನಲ್ ಕಲರ್ ಹಂಗೆ ಇರಬೇಕು, ಅದು ತುಂಬಾ ಚೆನ್ನಾಗೈತೆ ಅಂತ ಇವರು ಸತೀಶ್ ಹೇಳ್ತಾ ಇದ್ದಾರೆ.
ಹೌದು ಸರ್, ಹೌದು ಹೌದು ಸರ್. ಹಾಂ ಸರ್, ಅದು ಒಣಗಿದ್ದು ಕಾಯೇ ಬಿಡಲ್ಲ ಅನ್ಕೊಂಡಿದ್ದೆ ಸರ್ ನಾನು.
ಹಾ,
ಒಳ್ಳೆ ನನ್ನ ಪ್ರಕಾರ ಒಂದು ಇಪ್ಪತ್ತು ಇಪ್ಪತ್ತೈದು ಕ್ವಿಂಟಲ್ ಸಿಗ್ಬೋದು ಸರ್ ಈ ವರ್ಷ.
ಹೌದಾ?
ಐನೂರು ಗಿಡ ಇದೆ, ಒಂದು ಇಪ್ಪತ್ತೈದು ಕ್ವಿಂಟಲ್ ಸಿಗ್ಬೋದು ಸರ್ ಈ ಸಲ.
Okay ಓಕೆ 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 ಓಕೆ. ಅಂದ್ರೆ ಈ ನಿಮ್ಮ ಅನುಭವ ಏನ್ ಅನಿಸ್ತು ಔಷಧಿ ಹೊಡೆದ ಮೇಲೆ ಖುಷಿ ಅನ್ಸೈತಾ ಹೆಂಗೆ ನೀವು?
ಏ ಖುಷಿ ಅನ್ ಸರ್. ಅದು ನಾವು ಬೇರೆ ಶಿಕಾರಿಪುರ ಟೌನಲ್ಲಿ ಹೋಗಿ ತೊಗೊಂಬರ್ತೀವಿ ಸರ್, ಗೊಬ್ಬರದ ಅಂಗಡಿಗೆ ಹೋಗ್ತೀವಿ, ಮಾಮೂಲಿ ಏನೇನೋ ಬರ್ಕೊಡ್ತಾರೆ ಸರ್ ಅವರು.
ಹಾ ಹಾ
ಬಟ್ ನೀವು ಸ್ಯಾಟಿಸ್ಫ್ಯಾಕ್ಷನ್ ಆಗಂಗೆ ಇಷ್ಟು ಪ್ರಮಾಣದಲ್ಲಿ ಇಷ್ಟೇ ಇರಬೇಕು, ಜಿಂಕು ಬೋರಾನು ಪ್ರತಿಯೊಂದುಗಳು ಎನ್ ಪಿ ಕೆ ಎಲ್ಲ ಇದೇ ಪ್ರಮಾಣದಲ್ಲಿ ಇರಬೇಕು ಅಂತ ನೀವು ಹೇಳಿದ್ರಲ್ಲ, ಅದ್ರ ಮೇಲೆ ಕಂಟೆಂಟ್ ನೀವು ಬರ್ಕೊಟ್ಟ ಮೇಲೆ ಹಾಕಿದ್ದೀವಿ ಸರ್ ನಾವು.
ಹಾ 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 ಹೌದು. ಹ್ಮ್ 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 ಹಾಂ ಹಾಂ ಅದೇ ರಿಸಲ್ಟ್ ಅದು.
ಅದು ನಮಗೆ ಸ್ವಲ್ಪ ಡೆವಲಪ್ಮೆಂಟ್, ಹಾಂ, ರಿಸಲ್ಟ್ ಚೆನ್ನಾಗಿ ಬಂತು ಸರ್.
ಏನು ಗೊಬ್ಬರ ತಗೊಬಂದು ಹಾಕಿರೋದು ಅದೇ ರಿಸಲ್ಟು.
ಹಾಂ, ಅದೇ ರಿಸಲ್ಟ್ ಸರ್ ಅದು. ಹ್ಞೂ, ಏ ತೃಪ್ತಿ ಇದೆ ಸರ್.
ಓಕೆ, ನಿಮಗೆ ತೃಪ್ತಿ ಇದೆ ಈಗ ಮಾಡಿದ್ದೆಲ್ಲ?
ನಾವು ನೆಕ್ಸ್ಟ್ ನೀವು ಕೊಟ್ಟಂಗೆ ಎಲ್ಲ ಫಾಲೋ ಅಪ್ ಮಾಡ್ತೀವಿ ಸರ್ ಈಗ.
ತೃಪ್ತಿ ಇದೆ. ಓಕೆ, ಮಾಡಿ ಖಂಡಿತ.
ಹಾಂ ರೇಟ್ ರೇಟಿನ ವಿಚಾರಣೆ ಆಗಿರ್ಬೋದು ಸರ್.
ನಾವು ಹಾಂ ಹೌದು, ಹಾಂ, ಅದೇ ಒಂದು ಗಿಡಕ್ಕೆ ಒಂದು ಹದಿನಾರು ರೂಪಾಯಿ ಖರ್ಚು ಅಷ್ಟೇ, ಹದಿನಾರು ರೂಪಾಯಿ
ನೀವು ನೀವು ತೀರಾ ಹೆವಿನೂ ಕೊಡಲ್ಲ, ಏನೋ ಜನ ಬಂದಿದ್ದಾರೆ ತಡಿ ಅಂತ ಹೇಳಿ ಹೆಂಗೆ ಬೇಕಂಗೆ ಔಷಧಿ ಕೊಡೋದು ಅದನ್ನು ಮಾಡಲ್ಲ ಸರ್. ಹಾಂ ಹದಿನಾರು ಹಾಂ ಅಷ್ಟೇ ಸರ್. ಕಡಿಮೆ ಬೆಲೆಯಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಮಾಡು ಅಂದರೂ ಮಾಡ್ಕೊಡ್ತೀರಿ ಸರ್ ನೀವು.
<laughs> ಮಾಡ್ಕೊಡಮ್ಮ.
ನಾವು ಬೇರೆ ಅಂಗಡಿ ಹೋದ್ರೆ ಹಂಗಲ್ಲ ಸರ್, ಅವ್ರು ಕೊಟ್ಟದ್ದೇ ತೊಗೊಂಬರ್ಬೇಕು ಸರ್ ನಾವು.
ಹೌದಾ, ಹೌದು, ಖಂಡಿತ.
ಆ ಥರನೂ ಒಂದು ಅನುಕೂಲ ಆಯ್ತು ಸರ್ ನಿಮ್ಮ ಕಡೆಯಿಂದ ನಮಗೆ. ಹ್ಞೂ.
ಓಕೆ ಓಕೆ ನೋಡಿ ರೈತ ಬಾಂಧವರೇ, ಈಗ ಈ ವಿಡಿಯೋದಲ್ಲಿ ಅದು ಹಂಗೆ ತೋಟ ಚೆನ್ನಾಗೋದಕ್ಕೆ ಏನು ಗೊಬ್ಬರ ಕೊಟ್ಟಿದ್ದೀವಿ. ಈ ರೈತರು ಏನು ಮಾಡ್ತಾರೆ, ನಮ್ಮ ಅಂಗಡಿ ಬರ್ತಾರೆ, ಬಿಸಿಲು ಕಾಣತ್ತಣ್ಣ, ಕರೆಕ್ಟಾಗಿ ಕಾಣ್ತದ ಮುಖ ಎಲ್ಲ ಕರೆಕ್ಟ್ ಕಾಣತ್ತಲ್ಲ, ಈ ನೆಳ್ಳಿಗೆ ಹೋಗೋಣ, ಕ್ಲಿಯರ್ ಆಯ್ತಾ?
ಕಾಣ ಕಾಣ ಸರ್, ಹಾಂ, ಕ್ಲಿಯರ್ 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 ಇದೆ ಸರ್. ಇಲ್ಲ, ಕ್ಲಿಯರ್ ಇದೆ, ಕ್ಲಿಯರ್ ಇದೆ, ಕ್ಲಿಯರ್ ಇದೆ, ಕ್ಲಿಯರ್ ಇದೆ.
ನೋಡಿ ರೈತರು ಏನು ಮಾಡ್ತಾರೆ, ನಮ್ಮ ಅಂಗಡಿ ಬರ್ತಾರೆ, ಬಂದಾಗ ಏನು ಏನು ಮಾಡ್ತಾರೆ ಅಂದರೆ, ಈಗ ನಿಮ್ಮ ಪ್ರಕಾರನೇ ಹೋಗೋಣ, ವೈಜ್ಞಾನಿಕವಾಗಿ ಅಡಿಕೆ ಗಿಡಗಳಿಗೆ ಸಾರಜನಕ, ರಂಜಕ, ಪೊಟ್ಯಾಶು ಇಡೀ ಪ್ರಪಂಚದಲ್ಲಿ ಎಲ್ಲೇ ಇರಲಿ ಗಿಡ, ಒಂದು ವರ್ಷಕ್ಕೆ ನೂರು ಗ್ರಾಮ್ ಸಾರಜನಕ, ನಲ್ವತ್ತು ಗ್ರಾಮು ರಂಜಕ, ನೂರ ನಲ್ವತ್ತು ಗ್ರಾಮ್ ಏನು ಮಾಡಬೇಕು, ಪೊಟ್ಯಾಷನ್ನು ಕೊಡಬೇಕು. ನಾವು ಇದನ್ನು ಆರು ತಿಂಗಳಿಗೆ ಒಂದು ಸತಿ ಸ್ಪ್ಲಿಟ್ ಮಾಡಿ ಕೊಡೋದ್ರಿಂದ ನೀವು ಯಾವ್ಯಾವ ಕೊಡ್ಬೋದು ಅಂತ ಅಂದರೆ ಮೇ, ಜೂನು ಅಥವಾ ನೀರಿನ ಅನುಗುಣವಾಗಿ ಏಪ್ರಿಲ್ ಮೇಗೂ ಕೊಡ್ಬೋದು. ನೆಕ್ಸ್ಟು ಅಕ್ಟೋಬರ್, ನವಂಬರು ಮತ್ತು ಡಿಸೆಂಬರಿಗೆ ಕೊಡಬಾರ್ದು, ಅಕ್ಟೋಬರ್ ನವಂಬರ್ ಸೂಟಬಲ್ ಟೈಮು. ಆ ಟೈಮಲ್ಲೂ ಇದನ್ನು ಸ್ಪ್ಲಿಟ್ ಮಾಡಿ ಐವತ್ತು ಇಪ್ಪತ್ತು ನಲ್ವತ್ತು ರೇಷದ ಸಾರಿ ಎಪ್ಪತ್ತು ರೇಷದಲ್ಲಿ ನೀವು ಇದನ್ನು ಕೊಡಬೇಕಾಗ್ತದೆ. ಆವಾಗ ಅದನ್ನು ಬಿಟ್ಟು calcium, magnesium, sulphur, zinc, boron, iron, manganese ಈ ರೀತಿ ಇರ್ತಕ್ಕಂತಹ ಆ ಸೂಕ್ಷ್ಮ ಪೋಷಕಾಂಶಗಳನ್ನು ಕೂಡ ಅದ್ರ ಜೊತೆಗೆ ಆ್ಯಡ್ ಮಾಡಬೇಕಾಗ್ತದೆ. ಬಟ್ ಸಾರಜನಕ, ರಂಜಕ, ಪೊಟ್ಯಾಶ್ ಇಷ್ಟು ತಗೊಂಡ್ರೆ ಸಾಕಾಗ್ತದೆ. ಈ ರೈತರು ನಮ್ಮ ಅಂಗಡಿ ಬರ್ತಾರೆ, ಕೆಲವೊಬ್ಬರು ಏನು ಮಾಡ್ತಾರೆ, ಹದಿನೈದು ಹದಿನೈದು ಗೊಬ್ಬರ ಇರ್ತೈತಲ್ಲ ಅದನ್ನು ಮೂರು ಚೀಲ ತಗೊಳ್ತಾರೆ. ನನ್ನ ಮಾತು ಕೇಳಲ್ಲ, ನಾನು ವ್ಯಾಪಾರಸ್ಥಷ್ಟೇ, ಏನು ಹೇಳೋಕ್ಕೋಗಲ್ಲ, ನಾನು ಕೂಡ ವ್ಯಾಪಾರಸ್ಥನಾಗಿ ಕೊಡ್ತೀನಿ, ಅವ್ರು ತಗೊಂಡು ಹಾಕ್ತಾರೆ. ಇದು ಹಂಗಾರೆ ಹದಿನೈದು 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 ಮೂರು ಇರ್ತಕ್ಕಂಥ ಸಾರಜನಕ, ರಂಜಕ, ಪೊಟ್ಯಾಶು ನಮ್ಮ ವೈಜ್ಞಾನಿಕ ವಿಚಾರದಲ್ಲಿ ಏನಪ್ಪ ಅಂತ ಅಂದರೆ ಐವತ್ತು ಪರ್ಸೆಂಟ್ ಬರಬೇಕು ಸಾರಜನಕ, ಇಪ್ಪತ್ತು ಪರ್ಸೆಂಟ್ ರಂಜಕ ಬರಬೇಕು, ಎಪ್ಪತ್ತು ಪರ್ಸೆಂಟು ಮೊರೇಟ ಪೊಟ್ಯಾಶ್ ಬರಬೇಕಾಗ್ತದೆ. ಈ ಪೊಟ್ಯಾಶ್ ಇವು ಬರ್ಬೇಕಂತಂದರೆ ಈ ಹದಿನೈದು ಹದಿನೈದು ಮೂರು ಚೀಲದಲ್ಲಿ ಇದು ಫುಲ್ಫಿಲ್ ಆಗ್ತತ್ತಾ? ಖಂಡಿತ ಆಗಲ್ಲ. ಏನಾಗ್ತತೆ, ಒಂದು ನೂರ ಐವತ್ತು ಕೆ ಜಿ ಆಗುತ್ತೆ. ಆ ಮೂರು ಪರ್ಸೆಂಟೇಜ್ ಲೆಕ್ಕ ತಗೊಂಡ್ರೆ ನಮಗೆ ಇಪ್ಪತ್ತೆರಡೂವರೆ ಪಾಯಿಂಟ್ ಐದು, ಇಪ್ಪತ್ತೇಳುವರೆ, ಇಪ್ಪತ್ತೆರಡೂವರೆ, ಇಪ್ಪತ್ತೆರಡೂವರೆ ಹಿಂಗೆ ಬರ್ತದೆ. ಗಿಡಗಳಿಗೆ ಎಷ್ಟು ಬೇಕು, ಒಂದು ರಂಜಕ ಮಾತ್ರ ಏನಾಗ್ತದೆ ಅಂದರೆ ಇಪ್ಪತ್ತು ಪರ್ಸೆಂಟ್ ನಮಗೆ ರಂಜಕ ಬೇಕಾಗಿತ್ತು, ಆ ಇಪ್ಪತ್ತು ಪರ್ಸೆಂಟ್ ಮಾತ್ರ ಅಲ್ಲಿ ಫುಲ್ಫಿಲ್ ಆಗ್ತದೆ. ಇನ್ನು ಉಳಿದದ್ದು ಪೊಟ್ಯಾಶ್ ಎಪ್ಪತ್ತು ಪರ್ಸೆಂಟ್ ಬೇಕು, ಸಫಿಷಿಯೆಂಟ್ ಆಗಲಿಲ್ಲ. ಐವತ್ತು ಪರ್ಸೆಂಟು ಸಾರಜನಕ ಬೇಕು, ಸಫಿಷಿಯೆಂಟ್ ಆಗಲಿಲ್ಲ. ಅದು ಏನಾಗ್ತತೆ ಅಂತ ಅಂದರೆ ಸರಿ ಆಗಲಿಲ್ಲ. ಮತ್ತು ಯಾವ ಗೊಬ್ಬರಗಳನ್ನು ತಗೊಂಡು ನಾವು ಯೂಸ್ ಮಾಡಿದರೆ ಕರೆಕ್ಟ್ ಆಗ್ತದೆ ಅಂತ ನೆಕ್ಸ್ಟ್ ನೋಡೋಣ. ಅಂದರೆ ಇದು ನೋಡಿ, ನಾನು ಹೇಳೋದು ನಿಮಗೆ ಇಲ್ಲಿ ರೇಟ್ ಆಫ್ ಕಾಸ್ಟ್ ಬಂದ ಹೇಳ್ತೀನಿ. ಸಾವಿರದ ಆರುನೂರ ಐವತ್ತು ರೂಪಾಯಿ ಇವತ್ತಿನ ರೇಟು, ಹದಿನೈದು ಹದಿನೈದು ಗೊಬ್ಬರದ ರೇಟು. ನೀವು ಮೂರು ಚೀಲ ತಗೊಂಡ್ರೆ ನಾಲ್ಕು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಆಗ್ತದೆ. ಅದನ್ನು ಹೊರತುಪಡಿಸಿ ನೀವು ವೈಜ್ಞಾನಿಕವಾಗಿ ತಗೊಂಡು ಹಾಕೋದಾದರೆ ನೀವು ನನ್ನ ತಿಳಿದಷ್ಟು ಮಟ್ಟಿಗೆ ಹೇಳ್ಬೇಕಂತಂದರೆ ಒಂದು ಐದು ಕೆ ಜಿ ಹೆಚ್ಚು ಕಡಿಮೆ ಆಗ್ಬೋದು. ಒಂದು ಚೀಲ ಹತ್ತು ಇಪ್ಪತ್ತಾರು, ಒಂದು ಚೀಲ ಯೂರಿಯಾ, ಒಂದು ಚೀಲ ಮೊರೇಟಾ ಪೊಟ್ಯಾಶ್ ತಗೊಂಡ್ರೆ ಇದು ಸಫಿಷಿಯೆಂಟ್ ಆಗ್ತದೆ. ಇವು ಮೂರು ಸೇರಿದರೂ ಕೂಡ ನಿಮಗೆ ಎಷ್ಟು ಒಂದು ಅಂದರೆ ನೂರೈವತ್ತು ಕೆ ಜಿ ನೂರ ನಲವತ್ತೈದು ಕೆ ಜಿ ಆಗ್ತದೆ. ಇದು ಮೂರು ಸೇರಿದರೆ ಅದು ನೂರೈವತ್ತು ಕೆ ಜಿ ಆಗುತ್ತೆ. ಒಂದು ಗಿಡಕ್ಕೆ ನಿಮಗೆ ಅಷ್ಟೇ ಕ್ವಾಂಟಿಟಿ ಇನ್ನೂರೈವತ್ತು ಗ್ರಾಮ್ ಬರ್ತದೆ, ಇದು ಇನ್ನೂರೈವತ್ತು ಸ್ವಲ್ಪ ಕಡಿಮೆ ಬರ್ತದೆ. ನಾನು ಹೇಳ್ತಕ್ಕಂಥ ಡೋಸೇಜ್ ಎರಡೂ ಸೇಮ್ ಇರುತ್ತೆ. ಒಂದು ಆರುನೂರು ಗಿಡಕ್ಕೆ ಕ್ಯಾಲ್ಕುಲೇಷನ್ ಮಾಡಿದ್ರೆ ನಾವು, ಅಥವಾ ಐನೂರೈವತ್ತು ಆರುನೂರು ಗಿಡ ಒಂದು ಎಕರೆ ಬರ್ತದೆ, ಹೆಚ್ಚು ಕಡಿಮೆ ಆಗ್ಬೋದು. ಬಟ್ ಇಲ್ಲೇನು ನಿಮಗೆ ಸಿಗುತ್ತೆ ಅಂತ ಅಂದರೆ ಐವತ್ತು ಪರ್ಸೆಂಟ್ ಸಾರಜನಕ ಸಿಗ್ತದೆ, ನೆಕ್ಸ್ಟು ನಿಮಗೆ ರಂಜಕ ಇಪ್ಪತ್ತು ಪರ್ಸೆಂಟ್ ಸಿಗುತ್ತೆ, ಮತ್ತು ಎಪ್ಪತ್ತು ಪರ್ಸೆಂಟ್ ಏನು ಸಿಗ್ತದೆ ನಿಮಗೆ ಪೊಟ್ಯಾಶ್ ಸಿಗ್ತದೆ. ಈ ಮೂರು ನಾನು ಹೇಳಿದ್ನಲ್ಲ, ಅದ್ರಲ್ಲಿ ಹತ್ತು ಇಪ್ಪತ್ತಾರು ಯೂರಿಯಾ ಪೊಟ್ಯಾಶ್ ಸ್ವಲ್ಪ ಒಂದು ಐದು ಕೆ ಜಿ ಹೆಚ್ಚು ಕಡಿಮೆ ಆಗ್ಬೋದು, ಗಿಡಗಳ ಕೌಂಟ್ ಮೇಲೆ ಡಿಪೆಂಡ್ ಆಗ್ತದೆ. ಇಷ್ಟು ಹಾಕಿದರೆ ಸಾಕು. ಈಗ ನೆಕ್ಸ್ಟ್ ಹೇಳೋದು ಇದು ಒಳ್ಳೆ ಮೆಥಡ್. ನೆಕ್ಸ್ಟ್ ಇನ್ನೊಬ್ರು ಏನು ಮಾಡ್ತಾರೆ, ಮತ್ತು ಇದು ರೇಟ್ ಆಫ್ ಕಾಸ್ಟ್ ಹೇಳ್ತೀನಿ ನಿಮಗೆ. ರೇಟ್ ಆಫ್ ಕಾಸ್ಟ್ ಎಷ್ಟಾಗುತ್ತೆ ಅಂದರೆ ಮೂರು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ ಆಗ್ತದೆ ಇವತ್ತಿನ ರೇಟು. ಹತ್ತು ಇಪ್ಪತ್ತಾರು ಸಾವಿರದ ಎಂಟುನೂರ ಐವತ್ತು, ಒಂದು ಏಳ್ನೂರ ಎಂಬತ್ತು ರೂಪಾಯಿ ಅದು ಯೂರಿಯಾ ತೊಗೊಂಡ್ರೆ, ಸಾವಿರದ ಎಂಟುನೂರು ಪೊಟ್ಯಾಶ್ ತಗೊಂಡ್ರೆ ಮೂರು ಸಾವಿರದ ಒಂಬೈನೂರ ಒಂದು ಮೂವತ್ತು ರೂಪಾಯಿ ಆಗ್ತದೆ. ನೀವು ಮೊದಲು ತಗೊಂಡ್ರೆ ನಾಲ್ಕು ಸಾವಿರದ ಒಂಬೈನೂರ ಐವತ್ತು, ಮತ್ತು ಇದು ಮೂರು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಸ ಮೈನಸ್ ಮಾಡಿದರೆ ಸಾವಿರದ ಮೂವತ್ತು ರೂಪಾಯಿನೋ ಸಾವಿರದ ಇಪ್ಪತ್ತು ರೂಪಾಯಿನೋ ನಿಮಗೆ ಏನಾಗ್ತದೆ ಅಂದರೆ ಉಳಿತು ದುಡ್ಡು. ಆ ದುಡ್ಡಲ್ಲಿ ಏನು ಮಾಡ್ಬೋದು ಅಂತಂದರೆ ಜಿಂಕು, ಬೋರಾನ್, ಐರನ್, ಮ್ಯಾಂಗನೀಸ್ ತಗೋಬೋದು. ಅದು ಕೂಡ ಲಘು ಪೋಷಕಾಂಶಗಳಾಗಿ ವರ್ಕ್ ಆಗ್ತದೆ. ನನ್ನಿದು ಕಾರ್ಯವೈಖರಿ ರೈತರಿಗೆ ಯಾಕೆ ನಾನು ನನ್ನನ್ನು ಭಾಳ ಇಷ್ಟಪಡ್ತಾರೆ ಮತ್ತು ಹುಡ್ಕೊಂಡು ಬರ್ತಾರೆ ಅಂದರೆ ಇವನ್ನೇ ಮಾಡೋದು. ಅದ್ರ ಜೊತೆ ಸಿ ಎಮ್ ಎಸ್ ಕೊಡ್ಬೋದು. ಗ್ರೋತ್ ಪ್ರಮೋಟರ್ಗಳು ಹುಮಿಕ್ ಆಸಿಡ್ ಬೇಸ್ಡ್ ಸ್ವಲ್ಪ ಕಡಿಮೆ ಕೊಟ್ಟರೆ ಆಗ್ತದೆ. ಯಾಕಂದರೆ ಇಲ್ಲೇ ಗಿಡ ಗಂಟೆ ಇದೆಲ್ಲ ಸೊಪ್ಪು ಎಲ್ಲ ಕೊಳೆತು ಬಿಟ್ಟರೆ ಇದೇ ಹ್ಯೂಮಿಕ್ ಆಸಿಡ್ ಇದೇನು ಭಾರಿ ಏನು ದೊಡ್ಡದಲ್ಲ. ಅದು ನಾವು ಎಕ್ಸಸ್ ಹಾಕಿದಾಗ ಏನಾಗ್ತದೆ, ರೇಟ್ ಆಫ್ ಕಾಸ್ಟು ಜಾಸ್ತಿ ಆಗ್ತದೆ. ನೆಕ್ಸ್ಟು ಈಗ ನಿಮಗೆ ರೇಟ್ ಎಲ್ಲಿ ಉಳಿತದೆ ಎಲ್ಲಿ ಉಳಿಯಲ್ಲ, ನೀವೇನು ತಪ್ಪುಗಳು ಮಾಡ್ತಾಯಿದ್ರಿ, ಹೆಂಗೆ ಮಾಡ್ಬೇಕು ಅನ್ನೋದು ನಿಮಗೆ ನಾನು ಹೇಳಿದೆ. ಮತ್ತು ಇವೆಲ್ಲವೂ ಕೂಡ ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ಮಾಡಿದರೆ ಅದು ಹಂಡ್ರೆಡ್ ಪರ್ಸೆಂಟ್ ವೈಜ್ಞಾನಿಕ ಅಂತ ನಾವು ಕರಿತೀವಿ. ಇವೆಲ್ಲ ಮಣ್ಣು ಪರೀಕ್ಷೆ ಆಧಾರದ ಮೇಲೆ ನೀವು ಮಾಡಬೇಕಾಗ್ತದೆ. ನೆಕ್ಸ್ಟ್ ಇನ್ನೊಂದು ಹೇಳ್ಬೋದು ಅಂತಂದರೆ, ಈಗ ಒಬ್ಬ ರೈತ ಬರ್ತಾನೆ ನಮ್ಮ ಅಂಗಡಿಗೆ, ಬಂದಾಗ ಏನು ಮಾಡ್ತಾನೆ, ನಂಗೆ ಎರಡು ಚೀಲ ಡಿ ಎ ಪಿ ಕೊಡು ಅಂತ ಕೇಳ್ತಾನೆ, ಒಂದು ಚೀಲ ಪೊಟ್ಯಾಶ್ ಹಾಕ್ತಾನೆ. ಅದು ಸಮರ್ಪಕನಾ? ಇಲ್ಲ, ಅದು ಸಮರ್ಪಕ ಆಗಲ್ಲ. ಯಾಕೆ? ಡಿ ಎ ಪಿಯಲ್ಲಿ ಅಲ್ಲೇ ನಿಮಗೆ ನಲವತ್ತಾರು ಪರ್ಸೆಂಟ್ ರಂಜಕ ಬಂದ್ಬಿಡ್ತದೆ. ಗಿಡಗಳಿಗೆ ಎಷ್ಟು ಬೇಕು? ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಬೇಕು. ಪೊಟ್ಯಾಶು ಫುಲ್ಫಿಲ್ ಆಗುತ್ತಾ? ಪೊಟ್ಯಾಶ್ ಒಂದು ಆಗ್ಬೋದು, ಯಾಕಂದರೆ ಅದು ಒಂದು ಚೀಲ ತೊಗೊಂಡ್ರೆ ಆಗ್ತದೆ. ಬಟ್ ರಂಜಕ ಜಾಸ್ತಿ ಆಯಿತು, ಸಾರಜನಕನೂ ಕೂಡ ಕಡಿಮೆ ಆಯಿತು. ನೋಡಿ ಇಲ್ಲಿ ಏನಾಗ್ತತೆ, ಈಗ ನೀವು ಮಾಡ್ತಕ್ಕಂಥದ್ದು ಇಲ್ಲೂ ಕೂಡ ಇದು ನಾಲ್ಕೂವರೆ ಸಾವಿರ ರೂಪಾಯಿ ವರ್ತಾಗ್ತದೆ ನಿಮಗೆ. ರೇಟು ಜಾಸ್ತಿ ಆಯಿತು, ಮಣ್ಣಿನ ಆರೋಗ್ಯ ಹಾಳಾಗಕ್ಕೆ ಸ್ಟಾರ್ಟ್ ಆಗ್ತದೆ. ಮಣ್ಣಿನ ಆರೋಗ್ಯ ಹೆಂಗೆ ಸ್ಟಾರ್ಟ್ ಆಗ್ತದೆ? ಫಾಸ್ಫರಸ್ ಜಾಸ್ತಿ ಆಯಿತು, ಭೂಮಿಯಲ್ಲಿ ಜಿಂಕ್ ಇದ್ದೇ ಇರ್ತದೆ, ಅದು ಜಿಂಕ್ ಸಲ್ಫೇಟ್ ಇರ್ತದೆ ಆ ನೇಚರಲ್ಲಿ, ಇದು ಅಮೋನಿಯಂ ಫಾಸ್ಫರಸ್ ಫಾಸ್ಫೇಟ್ ನೇಚರಲ್ಲಿ ಇರ್ತದೆ. ಆ ಫಾಸ್ಫರಸ್ ಏನಾಗ್ತದೆ, ಜಿಂಕ್ ಸತಿ ಸೇರಿದರೆ ಜಿಂಕ್ ಫಾಸ್ಫೇಟ್ ಆಗಿ ಕನ್ವರ್ಟ್ ಆಗ್ತದೆ. ಅವಾಗ ಏನಾಗ್ತತೆ, ಮಣ್ಣು, ಆ ಮಣ್ಣಿನಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಏನಾಗ್ತವೆ ಅಂತ ಅಂದರೆ ಅವು ವರ್ಕೇ ಆಗಲ್ಲ, ಆಕ್ಟಿವೇಶನ್ ಆಗಲ್ಲ, ಡಿಆಕ್ಟಿವೇಟ್ ಆಗಿ ಹಿಂಗೇ ಇರ್ತವೆ. ಅವಾಗ ಏನಾಯಿತು, ಮಣ್ಣು ಹಾರ್ಡಾಯಿತು, ಗಟ್ಟಿ ಆಯಿತು. ಮಣ್ಣಿನ ಜೀ ಜೀವಾಣುಗಳನ್ನೇ ನಾವು ಮೈಕ್ರೋಬ್ಸ್ಗಳನ್ನೇ ಹಾಳು ಮಾಡಿದೀವಿ ಅಂತ ಅಂದರೆ ಮಣ್ಣಿಗೆ ಜೀವ ಇಲ್ದಂಗೆ ಆಗ್ ಆಗ್ತಾ ಹೋಗುತ್ತೆ.
ನೆಕ್ಸ್ಟ್ ಆ ಜಿಂಕ್ ಫಾಸ್ಫೈಡಾಗಿ ಕನ್ವರ್ಟ್ ಆಗ್ತತ್ತಲ್ಲ, ಅದು ನಿಮಗೆ ಹಲ್ಲುಗಳಿಗೆ ಸಿಮೆಂಟ್ ತುಂಬ್ತಾರಲ್ಲ ಆ ರೀತಿ ಗಟ್ಟಿ ಫಾರ್ಮೇಷನ್ ಆಗ್ತದೆ. ಮತ್ತು ನೋಡಿ, ಜಿಂಕ್ ಫಾಸ್ಫೈಡು ಟಾಕ್ಸಿಕ್, ಅದು ವಿಷ, ಅದು ವಿಷ ಕನ್ವರ್ಟ್ ಆಗ್ತದೆ. ಆ ಆ ರೀತಿ ಹೇಳೋದಾದರೆ ವಿಷ ಏನು ಮಾಡ್ತದೆ, ನಾವು ಆಲ್ಮೋಸ್ಟ್ ಆಲು ಈ ಹೇ ಏನದು ಇದು ಇಲಿ ಮತ್ತು ಹೆಗ್ಗಣಗಳನ್ನು ಸಾಯಿಸೋದಕ್ಕೆ ನಾವು ಜಿಂಕ್ ಫಾಸ್ಫೇಟನ್ನು ಯೂಸ್ ಮಾಡ್ತೀವಿ. ನೋಡಿ, ಆ ರೀತಿ ಪರಿಣಾಮವನ್ನು ಭೂಮಿಗೂ ಕೂಡ ಅದು ಬೀರ್ತದೆ. ಇಲ್ಲೇನು ಹೇಳ್ತಾ ಇದ್ದೀನಿ ನಾನು ನಿಮಗೆ ನೇರವಾಗಿ, ನಿಮ್ಮ ಅವೈಜ್ಞಾನಿಕ ಜ್ಞಾನದಿಂದಾಗಿ ಸರಿಯಾಗಿ ಜ್ಞಾನ ಇಲ್ದೇ ಭೂಮಿ ಆರೋಗ್ಯನೂ ಹಾಳು ಮಾಡ್ತಾ ಇದ್ದೀರಿ, ಮತ್ತು ನಿಮ್ಮ ಜೇಬು ನಿಮ್ಮ ಆರೋಗ್ಯನೂ ಹಾಳು ಮಾಡ್ತಾ ಇದ್ದೀರಿ.
ನಿಮ್ಮ ಆರ್ ನಿಮ್ಮ ಆರ್ಥಿಕ ಆರೋಗ್ಯನ ಹಾಳು ಮಾಡ್ಕೊಂತಿದ್ದಾರೆ.
ಹಾಂ, ಮತ್ತು ಆರ್ಥಿಕ ಪರಿಸ್ಥಿತಿ ನಿಮ್ಮ ಜೇಬದು ನಿಮ್ಮ ಆರೋಗ್ಯ. ಇಲ್ಲಿ ಗಿಡಗಳ ಆರೋ ಒಂದು ಎಕ್ಸಸ್ ಗೊಬ್ಬರ ಹಾಕಿ ಮಣ್ಣಿನ ಆರೋಗ್ಯನೂ ಹಾಳು ಮಾಡ್ತಾ ಇದ್ದೀರಿ. ಮೂರನೇದು ಗಿಡಗಳ ಆರೋಗ್ಯನೂ ಹಾಳಾಗ್ತದೆ. ಮೂರು ರೀತಿ ಹಾಳು ಮಾಡ್ತಾ ಇದ್ದೀರಿ ನೀವು ತಿಳ್ಕೊಳ್ಳಿದೆ. ಬಟ್ ಯಾರೋ ತಿಳ್ಕೊಂಡಿರ್ತಾರೆ, ಅವರಿಗೆ ನಾನು ಇಷ್ಟಪಡಲ್ಲ. ನಾನು ಪಾಪ ಏನು ಗೊತ್ತಿರಲ್ಲ, ಸುಮ್ಮನೆ ಹೋಗ್ತಾನೆ ಬರ್ತಾನೆ, ಏನೂ ಓದೇ ಇಲ್ಲಪ್ಪ ಅವನು, ಅಂಥರಿಗೆ ನಾನು ಮನದಟ್ಟಾಗಿ ಹೇಳ್ತಾ ಇದ್ದಾನೆ. ಸೊ ನೆಕ್ಸ್ಟ್ ನೆಕ್ಸ್ಟ್ ಪಾಯಿಂಟ್ ಹೋಗೋಣ. ಈಗ ಆ ಮಣ್ಣು.